ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ 18ನೆಯ ಮಿನಿ ಬ್ಲಾಗ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲಲ್ಲಿ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಇವತ್ತಿನ ಒಂದು ಟಾಪಿಕಲ್ಲಿ ನಾನು ದುಡಿಮೆಯ ಮಹತ್ವದ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾವೊಂದು ಉತ್ತಮವಾದ ಸುಖ ಸಂತೋಷವಾದ ಜೀವನ ನಡೆಸಬೇಕು ಅಂದರೆ ದುಡಿಮೆ ಕೆಲಸ ಅನ್ನೋದು ನಮ್ಮ ಕೈಲಿರಬೇಕು ಅಲ್ವಾ? ಯಾಕೆಂದರೆ ಅದು ನಮ್ಮ ಜೀವನದ ಪ್ರಮುಖವಾದ ಅಂಶ. ನಾವು ಏನೇ ಕೆಲಸ ಮಾಡ್ದೇ ನಮ್ಗೆ ಅದು ಬೇಕು, ನಮ್ಮ ಅದು ತಗೋಬೇಕು, ಇದು ತಗೋಬೇಕು ಅನ್ನೋ ಆಸೆಗಳನ್ನ ಯಾವುದನ್ನೂ ಪೂರೈಸೋಕ್ಕಾಗಲ್ಲ. ಹಾಗೆ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಬೇಕು ಅಂದರೆ ನಮಗೆ ಕೆಲಸ ಮಾಡೋದು ಅತ್ಯವಶ್ಯಕತೆ ಅಲ್ವಾ? ದುಡಿಮೆಗೆ ಯಾವುದೇ ಕೆಲಸ ಆದರೂ ಸರಿ, ಆದರೆ ಮಾಡೋ ಕೆಲಸದಲ್ಲಿ ನಿಯತ್ತಿರಬೇಕು, ಒಳ್ಳೆ ಕೆಲಸ ಆಗಿರಬೇಕು, ಅದನ್ನು ಶ್ರದ್ಧೆಯಿಂದ ಶ್ರಮಪಟ್ಟು ಮಾಡಬೇಕು. ಆಗ ಅವ್ರ ಜೀವನದಲ್ಲಿ ಯಶಸ್ಸಂತೂ 100% ಸಿಕ್ಕೇ ಸಿಗುತ್ತೆ ಅಲ್ವಾ? ಶ್ರದ್ಧೆ ಇಟ್ಟು ಕೆಲಸ ಮಾಡಿದರೆ ಯಾರಿಗೂ ಮೋಸ ಅಂತೂ ಆಗೋದೇ ಇಲ್ಲ. ಹಾಗೆ ಆ ಶರಣರೇ ಹೇಳಿರುವಂತೆ ಕಾಯಕವೇ ಕೈಲಾಸ, ಆಳಾಗಿ ದುಡಿ ಅರಸನಾಗಿ ಉಣ್ಣು. ಎಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ ಅಲ್ವಾ? ಆಳಾಗಿ ದುಡಿದ್ರೆ ಮಾತ್ರ ನಾವು ಮುಂದೆ ಅರಸನಾಗಿ ಕೂತ್ಕೊಂಡು ತಿನ್ನೋಕ್ಕೆ ಸಾಧ್ಯ ಅಲ್ವಾ? ನಾವು ಅರಸನ ಥರ ದರ್ಬಾರ್ ಮಾಡಿಬಿಟ್ರೆ ಏನು ಬರೋದಿಲ್ಲ ಅಲ್ವಾ? ನಾವು ಕೆಲಸ ಮಾಡಿದ್ರೆ ಮಾತ್ರ ನಮಗೂ ಒಂದು ನಮ್ಮ ಏನು ಹೇಳ್ತಾರಲ್ವ, ನಮಗೂ ಒಂದು ಸ್ಟೇಟಸ್ ಅದು ಅಲ್ವಾ? ಕೆಲಸ ಮಾಡಿದಾಗ ನಾವು ಯಾರನ್ನೂ ಬೆಗ್ ಮಾಡೋಂಗೆ ಇರೋದಿಲ್ಲ. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ, ಕಠಿಣ ಪರಿಶ್ರಮ ಹಾಗೂ ಒಂದು ಛಲ ಇದ್ದರೆ ನಮಗೆ ಯಶಸ್ಸಂತೂ ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಯಾವುದೇ ರೀತಿ ಮೋಸ ಅಂತೂ ಆಗೋದೇ ಇಲ್ಲ. ಯಾವುದೇ ಕ್ಷೇತ್ರದಲ್ಲಾದರೂ ಕೆಲಸ ಮಾಡ್ಬೋದು, ಆದರೆ ದುಡಿಮೆ ಮಾಡುವಲ್ಲಿ ಸಮಯ ಪ್ರಜ್ಞೆ, ಶಿಸ್ತು, ಕರ್ತವ್ಯನಿಷ್ಠೆ, ಶ್ರದ್ಧೆ ಇದ್ದರೆ ನಾವು ಜೀವನದಲ್ಲಿ 100% ಯಶಸ್ಸನ್ನು ಗಳಿಸೇ ಗಳಿಸ್ತೀವಿ ಅಂತ ಹೇಳುತ್ತಾ, ಇವತ್ತಿನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಹಾಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.